ವಿಡಿಯೋ ಮಾಡಿದ್ದೀರಾ, ಏನು ಹೇಳ್ತೀರಾ?
ಇಲ್ಲ, ನಾನು ಮಾಡಿದ್ದೀನಿ ಅನ್ಕೊಂತ ಕಂಪ್ಲೀಟ್ ಕ್ರೆಡಿಟ್ ಗುರು ಸರ್ ಹೋಗ್ಬೇಕು. ನನ್ನ ಎಲ್ಲ ಸಿನಿಮಾಗಳಿಗೂ ಪ್ರೆಸ್ನವ್ರಿಗಿರೋ ಕಂಪ್ಲೇಂಟ್ ಒಂದೇ, ಮಾರ್ಕೆಟಿಂಗ್ ಮಾಡೋಕ್ಕೆ ಬರಲ್ಲ ನಿಮಗೆ. ನಾನು ಹೇಳ್ತೀನಿ, ಗೊತ್ತಿಲ್ಲ ಸರ್, ಯಾರಾದರೂ ಟೇಕ್ ಓವರ್ ಮಾಡ್ಕೊಂಡು ಮಾಡಿಬಿಟ್ರೆ, ಬೇಕಾದ್ರೆ ಹೆಸರು ಹಾಕೋದು ಬೇಡ, ನನ್ನ ಸಿನಿಮಾ ಒಂದು ಚೆನ್ನಾಗಿ ಆಗಿಬಿಟ್ರೆ ಮಾರ್ಕೆಟಿಂಗ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಇದು ಮೂ ಮೂರನೇ ಸಲ ಪ್ರೆಸ್ನವ್ರ ಜೊತೆ ಎಲ್ಲ ಸೇರಿ, ಇನ್ನೂ ಸಿನಿಮಾ ಶುರುನೂ ಆಗಿಲ್ಲ, ಅಷ್ಟೊತ್ತಿಗಾಗಲೇ ಮಾಡ್ತಿದ್ರು. ಸೊ ಇದು ಇಂಥದ್ದು ಬೇಕು ಅಂತ ನಾನು ಕೇಳಿದೆ ನಿಮಗೆ. ಅಂದರೆ ಸಿನಿಮಾಗೂ ಇದಕ್ಕೂ ಸಂಬಂಧ ಇಲ್ಲ, ಬರೀ ಹೀರೋ ರಿವೀಲ್ ಮಾಡ್ಲಿಕ್ಕೆ ಒಂದು ಸಲ ಟೈಟಲ್ ರಿವೀಲ್ ಮಾಡ್ಲಿಕ್ಕೆ, ಹೀರೋ ಯಾರು ಅಂತ ರಿವೀಲ್ ಮಾಡ್ಲಿಕ್ಕೆ ಒಂದು ವೀಡಿಯೋ ಮಾಡಬೇಕಾ ಅಂತೆಲ್ಲ ಕೇಳಿದ್ರೆ, ಹ್ಞೂ ಮಾಡೋಣ ಮಾಡೋಣ ಅಂದರು. ಈ ಬರಗಾಲದಲ್ಲೂ ಈಗಲೂ ನಾನು ಬಾವಿ ತೋಡ್ತೀನಿ, ಒಂದು ಜ ಜಲಾಶಯ ಕಟ್ತೀನಿ ಅನ್ನೋ ಧೈರ್ಯ ಅವರಿಗೆ ಇದ್ದದ್ರಿಂದಲೇ ಇದು ಆಗ್ಲಿಕ್ಕೆ ಸಾಧ್ಯ ಇದ್ದದ್ದು. ಸೊ ನಮಗೇನಂತೆ ಕೊಡ್ತಾ ಹಿಂಗೆ ಸಪೋರ್ಟ್ ಸಿಕ್ಕರೆ ನಾವು ಮಾಡ್ಬೋದಿತ್ತು. ಬಟ್ ಎಲ್ಲದೂ ಕ್ರೋಢೀಕರಿಸಿ ಏನಾಗುತ್ತೆ ಹೇಳಿದರೆ, ಆ ಸ್ಕ್ರಿಪ್ಟು ನಾವು ಮಾಡಾದ್ಮೇಲೆ ಅದನ್ನು ಲೀಡ್ ಮಾಡ್ಲಿಕ್ಕೆ ಆ ಕಡೆ ಯಂಗ್ಸ್ಟರು ಆಗಿರಬೇಕು, ಮತ್ತು ಇದನ್ನು ಹೀರೋ ಅಂತ ಅನಿಸ್ಬೇಕು ಅನ್ನೋದು ರೀತಿಯಲ್ಲಿ ಸುಮಾರು ಸಲ ಇದು ಮಾಡಿಕೊಂಡು ತೂಗಿ ಎಳೆದು ಎಲ್ಲ ಮಾಡ್ಬೇಕಾದ್ರೆ ಇವ್ರು ಒಂದು ದಿವಸ ನನಗೆ ಫೋನ್ ಮಾಡಿದ್ರು. ಊಟ ಮಾಡ್ತಾಯಿದ್ದೆ ನಾನು, ಸ್ಪೀಕರ್ ಹಾಕ್ಕೊಂಡು ಕೇಳಿದರು, ಸರ್ ಕಾರ್ತಿಕ್ ಅವರು ಇದ್ದರೆ ಹೇಗಿರ್ತಾರೆ ಅಂತ. ಯಾರು sir Karthik? Sir Bigg Boss winner. ನಾನು ನೋಡಿಲ್ಲ ಸರ್ ಬಿಗ್ ಬಾಸ್ ಎಲ್ಲ. ನಮ್ಮ ಅಮ್ಮ ಒಂದೇ ಮಾತು ಬಿಡ್ರು, ಏ ತುಂಬ ಚೆನ್ನಾಗಿದೆ ಅನ್ಕೊಂಡು ಹುಡುಗ ಬಿಡ್ಬೇಡುವ ಅಂತ ಹೇಳಿದ್ರು. ಸೊ ಅಲ್ಲಿಗೆ ನಮ್ಮ ಅಮ್ಮ ನನ್ನ ಅಪ್ರೂವ್ ಮಾಡಿದೆ, ಅವ್ರನ್ನ ಅಪ್ರೂವ್ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ಓಕೆ ಸರ್ ಬನ್ನಿ ಅಂತೇಳಿ ಮೀಟ್ ಆದ್ವಿ. ಫಸ್ಟ್ ಪರಿಚಯದಿಂದಲೂ ತುಂಬ ಇಂಪ್ರೆಸ್ ಮಾಡ್ತಾ ಹೋದರು. ನೀವು ಇಲ್ಲೇ ನೋಡ್ಬೋದು, ಅದು ಕಾಮಿಡಿ ಪಂಚ್ ಟೈಮಿಂಗ್ಸ್ ಆಗಿರ್ಬೋದು, ಇದಾಗಿರ್ಬೋದು, ಅಪ್ರೋಚ್ ಆಗಿರ್ಬೋದು. ಸೊ welcome ಅನ್ನೋದಕ್ಕಿಂತ ಅದು ಡೆಸ್ಟಿನಲ್ಲಿ ಇತ್ತು ಅನ್ಸುತ್ತೆ, ಇದನ್ನು ಲೀಡ್ ಮಾಡಲಿಕ್ಕೆ ಒಬ್ಬ ನಾಯಕ ಬರಬೇಕಾಗಿರೋದು. ಆ್ಯಂಡ್ ಅವ್ರನ್ನ ಇದು ಮಾಡಲಿಕ್ಕೆ ಒಂದು ಛತ್ರಛಾಯೆಯಲ್ಲಿ ಕೊಡ್ಲಿಕ್ಕೆ ನೀವು ಇವತ್ತು ಕಿಚ್ಚ ಸರ್ ಬಂದಿದ್ದಾರೆ. ತುಂಬ ಸರ್ thank you. ನನ್ನಿ
ಎಲ್ರಿಗೂ ನಮಸ್ಕಾರ. ಆ, ಸುದೀಪ್ ಸರ್ಗೆ ತುಂಬ ಧನ್ಯವಾದಗಳು. ಆ್ಯಕ್ಚುಲಿ ಭಾನುವಾರ ಅಂದರೆ ಫ್ಯಾಮಿಲಿ ಟೈಮು. ಆ ಫ್ಯಾಮಿಲಿ ಟೈಮ್ನ ಬಿಟ್ಟು ಆ, ಒಂದು ಹೊಸ ಟೀಮ್ನ ಮತ್ತು ಆ, ಅವರ ಜೊತೆ ಒಂದು ನೂರ ಹದಿಮೂರು ದಿನ, ನೂರ ಹದಿನೈದು ದಿನ ಇದ್ದಂಥ ನಮ್ಮ ಕಾರ್ತಿಕ್ ಮಹೇಶ್ ಅವ್ರನ್ನ ಸಪೋರ್ಟ್ ಮಾಡಕ್ಕೆ ಬಂದಿದ್ದಾರೆ. ಆ, ತುಂಬ ಹೃದಯದ ಧನ್ಯವಾದಗಳು ಸರ್ ಸುದೀಪ್ ಸರ್ಗೆ. ಇದು ಒಂದು ಆ, ಒಂದು ಏನಂದರೆ ಒಂದು ಹೀರೋನ ಒಂದು ಪೋಸ್ಟರ್ ಮೂಲಕ ಲಾಂಚ್ ಮಾಡೋದು ತುಂಬ ಈಸಿ ಅದು. ಆದರೆ ಒಬ್ಬ ಹೀರೋನ ಏನು ಕ್ಯಾರೆಕ್ಟರ್ ಇರುತ್ತೆ, ಒಂದು ಅವ್ನು ಅವ್ನು ಅವನು ಏನು ಮೂಡಲ್ಲಿ ಸಿನಿಮಾದಲ್ಲಿ ಇರ್ತಾನೆ, ಆ, ಒಂದು ಸಿನಿಮಾ ಇಡೀ ಮೂಡ್ ಹೇಗಿರುತ್ತೆ ಆ, ಮತ್ತು ಯಾವ ಥರ ಕ್ಯಾರೆಕ್ಟರ್ಗಳೆಲ್ಲ ಬರಬಹುದು ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಐಡಿಯಾ ಬಂತು. ಆ, ಆ ಐಡಿಯಾ ಇಡೀ ಟೀಮ್ ಎಲ್ಲ ಸೇರಿಕೊಂಡು ಡಿಸ್ಕಸ್ ಮಾಡಿದಾಗ ಇದು ಥರದ್ದು ಒಂದು ಪ್ಲ್ಯಾನ್ ಬಂತು. ಅಂದರೆ ಒಂದು ramarasa ಟೈಟ್ಲ್ನ ಇಟ್ಕೊಂಡು ಆ ಟೈಟ್ಲಿಗೆ ಸೂಟ್ ಆಗೋ ಥರದ್ದು ಒಂದು ಕಾನ್ಸೆಪ್ಟ್ ಹುಡುಕಿ ಅದನ್ನು ಒಂದು ವಿಡಿಯೋ ಮಾಡಿದ್ದೀವಿ. ಇದು ಜಸ್ಟ್ ಏನಂತಂದರೆ ಇದ್ರೊಳಗಡೆ ಇರೋ ಇಷ್ಟು ಕ್ಯಾರೆಕ್ಟರ್ಗಳನ್ನು ಮಾತ್ರ ರಿವೀಲ್ ಮಾಡಿದ್ದೀವಿ. ಆ, ಕತೆ ಆ, ಬೇರೆ ಆದಂಥ ರೀತಿಯಲ್ಲಿ ಈ ಕತೆ ಇರುತ್ತೆ.
ಬೇರೆ ರೀತಿ.
ಆ, ಈ ಕ್ಯಾರೆಕ್ಟರ್ಗಳನ್ನು ನೀವು ನೋಡ್ತಾ ಹೋದರೆ ಇದ್ರ ಒಳಗಡೆ ಇರುವಂಥ ಕತೆ ಏನೆಲ್ಲ ಇರ್ಬೋದು ಅನ್ನೋದು ಒಂದು ಥಿಂಕಿಂಗ್ ಪ್ರೊಸೆಸ್. ಅಂದರೆ ಇಡೀ ಸಿನಿಮಾ ಹಂತ ಬರೋವರೆಗೂ ಆ, ಏನೆಲ್ಲ ಇರ್ಬೋದು ರಾಮರಸದಲ್ಲಿ ಅನ್ನೋದಕ್ಕೋಸ್ಕರ ಇದೊಂದು ಟ್ರೈ ಮಾಡಿದ್ದೀವಿ. ಆ, ಕಾರ್ತಿಕ್ ಬಗ್ಗೆ ಹೇಳಬೇಕಂದ್ರೆ, ನಾನು ಬಿಗ್ ಬಾಸ್ ಅಂದರೆ ಅದಕ್ಕಿಂತ ಮುಂಚೆ ಅವರು ಡೊಳ್ಳು ಅಂತ ಒಂದು ಸಿನಿಮಾ ಮಾಡಿದರು, ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರು. ಅದಾದಮೇಲೆ ಅವರು ಬಿಗ್ ಬಾಸಲ್ಲಿ ಇದ್ದಂಥ ದಿನಗಳಲ್ಲಿ ಕೆಲವು ವಿಡಿಯೋಗಳು ಮತ್ತು ಅವರು ಅವ್ರು ನಡ್ಕೊಳ್ಳುವಂಥ ರೀತಿಗಳು ಮತ್ತು ಅವರ ಅವರಲ್ಲಿರುವಂಥ ಒಂದು ಅಗ್ರೆಸಿವ್ನೆಸ್, ಅಂದರೆ ಒಬ್ಬ ಹೀರೋ ಅಂದರೆ ಒಬ್ಬ ಕಮರ್ಷಿಯಲ್ ಹೀರೋ ಆಗೋಕ್ಕೆ ಕೆಲವು ಮಟೀರಿಯಲ್ಗಳು ಬೇಕು, ಅದೆಲ್ಲ ಅವರಲ್ಲಿ ಕಾಣಿಸ್ತಾ ಇತ್ತು. ಅದಾದಮೇಲೆ ನಾವು ಒಂದು ಫೈವ್ ಸಿಕ್ಸ್ ಡೇಸ್ ಇವಾಗ ಆಲ್ರೆಡಿ ಶೂಟ್ ಮಾಡಿದ್ದೀವಿ. ಕಾರ್ತಿಕ್ ನಿಜವಾಗ್ಲೂ ಒಬ್ಬ ಒಳ್ಳೆ ನಟನಾಗಿ ಇಂಡಸ್ಟ್ರಿಯಲ್ಲಿ ಡೆಫಿನೆಟ್ ಆಗಿ ಇದ್ದೇ ಇರ್ತಾನೆ ಅನ್ನೋದು ಪ್ರಾಮಿಸ್ ನಾನು ಮಾಡೇ ಮಾಡ್ತೇನೆ. ಯಾಕೆಂದರೆ ಸುಮಾರು ಒಂದು ಟೈಮ್ ನಾವು ಸ್ಪೆಂಡ್ ಮಾಡ್ತಾ ಇದ್ದೀವಿ ಅವ್ರ ಜೊತೆಗೆ. ಡೆಫಿನೆಟ್ ಆಗಿ ಒಂದು ಒಳ್ಳೆ ಪ್ರಾಮಿಸಿಂಗ್ ಹೀರೋ ಆಗಿ ಇಂಡಸ್ಟ್ರಿಯಲ್ಲಿ ಇರ್ತಾರೆ. ಅವ್ರನ್ನ ಬಿಗ್ ಬಾಸ್ ಆದಮೇಲೆ ಒಂದು ರೀಲಾಂಚ್ ಥರದ್ದು ಈ ಸಿನಿಮಾ ಡೆಫಿನೆಟ್ ಆಗಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಟೆಕ್ನಿಷಿಯನ್ ಬಗ್ಗೆ ಹೇಳಬೇಕಂದ್ರೆ ಡೈರೆಕ್ಟರ್ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಕಮರ್ಷಿಯಲಿ ಅದು ಎಷ್ಟು ಬ್ಲಾಕ್ ಬಸ್ಟ್ರೋ ಏನೋ ಗೊತ್ತಿಲ್ಲದೆ ಇದ್ರೂ ಅದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನು ಡೆಫಿನೆಟ್ ಆಗಿ ಮಾಡಿದ್ದಾರೆ. ಜಟ್ಟ ಇರ್ಬೋದು, ಮೈತ್ರಿ ಇರ್ಬೋದು, ಈ ಥರದ ಸಾಕಷ್ಟು ಸಿನಿಮಾಗಳನ್ನ ನೀವು ನೋಡಿರ್ತೀರ. ಒಂದು ಒಳ್ಳೆ ಟೆಕ್ನಿಷಿಯನ್ ಟೀಮು, ನಮ್ಮ ಭರತ್ ಬಿಜೆ ಇರ್ಬೋದು, ನಮ್ಮ ಕೆ ಕೆ ಸರ್ ಸುಮಾರು ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ರೀಚ್ ಈ ಪಿಕ್ಚರ್ಗೆ ಅಂತ ಅನ್ಕೊಳ್ತಾ ಇದ್ದೀನಿ. ಮೋಸ್ಟ್ಲಿ ನೂರು ಸಿನಿಮಾ ಡಿ ಒ ಪಿ ಆಗಿ, ಸಿನಿಮಾಟೋಗ್ರಫರ್ ಆಗಿ ಅವ್ರು ಕೆಲಸ ಮಾಡಿದ್ದಾರೆ. ತುಂಬ ದೊಡ್ಡ ಎಕ್ಸ್ಪೀರಿಯನ್ಸ್ ಇದೆ ಕೆ ಕೆ ಸರ್ಗೆ. ಇಡೀ ಟೀಮ್ ಎಲ್ಲರೂ ಸೇರಿಕೊಂಡು ಒಂದು ಕಂಟೆಂಟ್ ಇರುವಂಥ ಒಂದು ಒಳ್ಳೆ ಸಿನಿಮಾನ ಮಾಡೋಕ್ಕೆ ಹೊರಡ್ತಾ ಇದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಇಡೀ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ, ನನ್ನ ವೈಫ್ ಇದ್ದಾರೆ, ಅವ್ರ ಸಪೋರ್ಟ್ ತುಂಬ ಇದೆ. ಮತ್ತು ಸುದೀಪ್ ಸರ್ ಬಂದು ಇದನ್ನು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಅವರಿಗೆ ಧನ್ಯವಾದಗಳು. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.